ಕನ್ನಡಿಗರೇ ನಮಸ್ಕಾರ. ನಮ್ಮ ಪೂರ್ವಿಕರು ಬದುಕ್ತಾ ಇದ್ದಂಥ ಒಂದು ವಿಶೇಷವಾದ ಮನೆ, ನಾನೂರು ವರ್ಷದಷ್ಟು ಹಳೆಯದಾದ ಮನೆಯಲ್ಲಿ ನಾವಿದ್ದೀವಿ. ಈ ಮನೆಗೆ ನೂರ ಒಂದು ಬಾಗಿಲು. ಬನ್ನಿ ಎಣ್ಸೋಣ. ನೋಡಿ, ಒಂದು, ಎರಡು, ಮೂರು, ಈ ಕಡೆಗೆ ಈ ಕಡೆ ದಿಕ್ಕಿಗೆ ಹೋದ್ರೆ ಹಾ ಈಗ ಬಿದ್ದೋಗಿದಾವಂತೆ. ನಾಲ್ಕು, ಐದು, ಈ ಕಡೆ ದಿಕ್ಕಲ್ಲಿ ಹೋದ್ರೆ ಸಿಗುತ್ತೆ ನಿಮ್ಗೆ. ಈ ವಾಡೆ ಅಂತ ಕರೀತಲ್ಲ, ಆ ತರದ ಇದು ಮನೆ. ಇದೊಂದು ಕೋಟೆ ಅಂತ ಮನೆ. ಮನೆ ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣವೇ ನಿಮಗೆ ಹತ್ತಾರು ಬಾಗಿಲುಗಳು ಸಿಗುತ್ತೆ. ನಿಮಗೆ ಎಣ್ಸಿ ಎಣ್ಸಿನೇ ನೀವೇ ಸುಸ್ತಾಗಬೇಕು. ಹಾಗಾಗಿ ನೂರಾ ಒಂದು ಬಾಗಿಲುಗಳನ್ನ ಎಣ್ಸೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಆದರೆ ಈ ಮನೆ ಈಗಾಗೆ ಅವಶೇಷ ಆಗ್ತಾ ಇದೆ. ಈಗ ಬದುಕಿರುವಂಥವ್ರು ಹಲವಾರು ಕಡೆ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಹಾಗೆ ಇದರೊಳಗಡೆನೂ ಕೂಡ ಅವರಿಗೆ ಬೇಕಾದ ಬೇಕಾದ ಭಾಗವನ್ನಾಗಿ ಮಾಡಿಕೊಂಡು ಮನೆಯನ್ನು ಕಟ್ಕೊಳ್ತಾ ಇದ್ದಾರೆ. ಆದರೆ ಇಂಥ ಮನೆಗಳು ಆಗಿನ ಕಾಲದಲ್ಲಿ ಇತ್ತು ಅನ್ನೋದೇ ವಿಶೇಷ. ಹಾಗೆ ಅವತ್ತಿನ ಸಂದರ್ಭದಲ್ಲಿ ವೈರಿಗಳನ್ನು ಅಥವಾ ಶತ್ರುಗಳನ್ನು ಎದುರಿಸೋದು, ಮತ್ತು ಬೇರೆ ಯಾರಾದರೂ ದಾಳಿ ಮಾಡೋಕ್ಕೆ ಬಂದಾಗ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು, ಬ್ರಿಟಿಷರು ಕೂಡ ಅವತ್ತು ಆಳ್ವಿಕೆ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಇಂಥ ಮನೆಗಳು ಬೇಕಾಗಿತ್ತು.
ಹಾಂ,
ಏನು ನಿಮ್ಮ ಮನೆತನದ ಹೆಸರು?
ಗುರ್ಸಿದ್ಗೌಡ್ರು.
ಗೌಡ್ರು.
ಹ್ಞೂ.
ನೀವೆಲ್ಲ ಅವ್ರ ಮಾ ಅವ್ರು ಯಾರು ನಿಮ್ಮ ಮೊದಲು ತಲೆ ತಲೆ ಮನೆ ಕಟ್ಟಿದವರು?
ಅಯ್ಯೋ, ಹಿಂದಲ್ದಾರ ಹೆಂಗೆ ಗೊತ್ತಾರಬೇಕಪ್ಪ, ಹಿಂದಲ್ ಮಂದಿ ಅದು.
ಅವ್ರ ಹೆಸರು ಗೊತ್ತಿಲ್ಲ. ಓಕೆ.
ನಾವು ಸ್ವಚ್ಛರು ಬಂದೇವೆ.
ನೂರ ಒಂದು ಬಾಗ್ಲಿದ್ವಾ ಇದಕ್ಕೆ ಮನೆಗೆ?
ಹಾಂ ಹಾಂ.
ಹ್ಞೂ
ಈಗ ಮಳೆ ಭಾಳ ಆಗಿ ಇದಾಗ್ಯಾವು ದೂರದ ಬಾಗ್ಲ ಮನೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಹ್ಞೂ. ಮಳೆ ಭಾಳ ಆಗಿ ಎಲ್ಲ ಇಜ್ಜಿಗಟ್ಟಾವ ಮನೆ.
ಹ್ಞೂ ಹ್ಞೂ ಮನೆ ಎಲ್ಲ ಆಗ್ಬಿಟ್ಟು ಓಕೆ ಬಿದ್ದೋಗ್ಬಿಟ್ಟಿದ್ದಾವೆ.
ಹ್ಞೂ, ಮಳೆ ಭಾಳ ಆತಲ್ಲಪ್ಪ, ಮಳೆ ಭಾಳ ಆಗಿದ್ದಕ್ಕೆ ಬಿದ್ಕೊಂತ ಇದಾಗ್ಯಾವು.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದಮ್ಮ ಮನೆ?
ನಾಲ್ಕು ನಾ ನಾಲ್ಕುನೂರು ವರ್ಷದ ಮನೆ ಇದು.
ಅಬ್ಬಬ್ಬ.
ನಾಲ್ಕುನೂರು ವರ್ಷ, ನಾಲ್ಕುನೂರು ವರ್ಷದ ಮನೆ, ಮಣ್ಣಿನ ಮನೆ, ದೊಡ್ಡ ಮನೆ.
ಹ್ಞೂ, ನಾಲ್ಕುನೂರು ವರ್ಷದ ಮನೆ.
ಆ ಮನೆಯ ಅಲ್ಲಿ ವಾಸ ಮಾಡ್ತಿರೋರು ಇದ್ದಾರೆ. ಈ ಮನೆ ಓನರ್ ಯಾರು? ನಿಮ್ಮ ತಾತವರ, ಮುತ್ತಾತನ, ಯಾರು?
ಅವ್ರ ಅಜ್ಜಾರ್ ರೀ.
ಅವ್ರ ಅಜ್ಜರು. ಅವ್ರ ಹೆಸರೇನು?
ನಿಂಗನಗೌಡ್ರು.
ನಿಂಗನಗೌಡ್ರು. ಈ ಮನೆಯನ್ನ ಕಟ್ಟಿದ್ರು. ಎಷ್ಟು ವರ್ಷಗಳ ಹಿಂದೆ ಈ ಮನೆ ಕಟ್ಟಿದ್ರು?
ಒಂದು ಮುನ್ನೂರು ವರ್ಷ ಆಯ್ತು.
ಮುನ್ನೂರು ವರ್ಷಗಳ ಹಿಂದೆ ಈ ಮನೆಯನ್ನ ಕಟ್ಟಿದ್ರು. ಎಷ್ಟು ಬಾಗಿಲುಗಳಿದೆ ಈ ಮನೆಗೆ?
ನೂರ ಒಂದು.
ನೂರ ಒಂದು. ಈಗ ಎಷ್ಟು ಜನ ವಾಸ ಮಾಡ್ತಾ ಇದ್ದೀರಾ? ಈಗ
ಇದ್ರಾಗ ಒಂದು ಆರು ಮಂದಿ ಅದ.
ಆರು ಮನೆ ತಂದವರು ಈಗ ವಾಸ ಮಾಡ್ತೀವಿ. ಎಲ್ಲ ಡಿವೈಡ್ ಮಾಡ್ಕೊಂಡು ಅದ್ರಲ್ಲೇ ವಾಸ ಮಾಡ್ಕೊಂಡಿದ್ರ.
ಹ್ಞೂ, ದೇವ್ರು ಹಾಂ ಅದ್ರಾಗ ಅಲ್ಲೇ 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 ಇದು ಅದ.
ಹಾ, ಮೊದ್ಲೆಲ್ಲ ಜೊತೆಗೆ ಇದ್ರ ಅವೆಲ್ಲ?
ಯಾವ ಫಸ್ಟ್ ಮೂಲತಃ ಒಬ್ರು ಹಂಗೆ ಒಂದು ಹಾಂ ಒಂದು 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 ಅಂತೇಳಿ ಒಂದು ಹ್ಞೂ
ಹಾ, ಎಲ್ಲ ಒಲೆ ಎಲ್ಲ ಒಂದೇ ಹತ್ರ ಹಚ್ಚುತ್ತಾ ಇದ್ರಿ, ರೊಟ್ಟಿ ಎಲ್ಲ ಒಂದೇ ಹತ್ರ ಮಾಡ್ತಾ ಇದ್ರಿ, ಎಲ್ಲ ಮಾಡ್ತಾ ಇದ್ರಿ. ಈಗೆಲ್ಲ ಬಿದ್ದೋಗ್ತಾ ಇದೆ. ಎಲ್ಲ ನಿಮಗೆ ಬೇಕಾದಂಗೆಲ್ಲ ಕಟ್ಕೋತಾ ಇದ್ದೀರಿ, ಕಟ್ಕೊಂಡಿದ್ದಾರೆ.
ಹಾಂ ಅವ್ರವ್ರು ಏಟೇಟು ಬೇಕು ಅಟ್ ಕಟ್ಕೊಂಡ್ರು. ಹ್ಞೂ ಹ್ಞೂ
ನೂರ ಒಂದು ಮನೆಯನ್ನ, ಬಾಗ್ಲಿರುವಂತ ಮನೆಯನ್ನ ನಿಂಗೇಗೌಡ್ರು ಅವರ ಅವರ ಅವ್ರ ಮಡದಿ ಹೆಸ್ರೇನು?
ಪಾರ್ತಮ್ಮ.
ಪಾರ್ತಮ್ಮ. ಒಬ್ರೇ ಮಡದಿನ?
ಹ್ಞೂ ರೀ.
ನಿಂಗೇಗೌಡರು ಮತ್ತು ಪಾರ್ತಮ್ಮ ಈ ಮನೆಯನ್ನು ಕಟ್ಟಿದ್ರು. ಈ ಮನೆಯಲ್ಲಿ ಎಷ್ಟು ನೂರಾರು ಜನನೂ ಕೂಡ ಬದುಕಿದ್ರು ಅನಿಸುತ್ತೆ. ಆಗ ಬದುಕಿದ್ದಾಗ ಎಷ್ಟು ಆಟ ಆಡ್ತಾಯಿದ್ರು ಮಕ್ಕಳುಗಳು, ಆಮೇಲೆ ದೊಡ್ಡವರ ಗಲಾಟೆಗಳೆಷ್ಟು, ಯಾರ್ದು ಯಾರು ಬರೋ ಪ್ರಾಬ್ಲಮ್ನ ಯಾರು ಸಾಲ್ವ್ ಮಾಡ್ತಾಯಿದ್ರು ಗೊತ್ತಿಲ್ಲ. ಈಗ ಮನೆಯೊಂದು ಮೂರು ಬಾಗಿಲು ಅನ್ನುವಂಥ ಕಾಲದಲ್ಲಿ ಮನೆಯೊಂದು ನೂರು ಬಾಗಿಲು ಇದ್ದಾಗಲೇ ಅವತ್ತಿನ ದಿನದಲ್ಲಿ ನಮ್ಮ ಹಿರಿಯರು ಸುಖ ಶಾಂತಿ ನೆಮ್ಮದಿಯಿಂದ ಬದುಕುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಈ ಮನೆಯೂ ಕೂಡ ತುಂಬ ಕೂಲಾಗಿದೆ. ಮಣ್ಣಿಂದ ಕಟ್ಟಿದ್ದಾರೆ, ಕೆಳಗಡೆ ತಲಪಾಯ ಕಲ್ಲಿಂದ ಹಾಕಿದ್ದಾರೆ. ತುಂಬ ಒಂದು ಕೋಟೆ ಆಕಾರದಲ್ಲಿ ಮನೆ ಇರೋದ್ರಿಂದ ಈ ಸೇಫ್ ಆಗಿತ್ತು ಕೂಡ. ಹಾಗೆ ಜನ ಆಗಿನ ಕಾಲದಲ್ಲಿ ಇದೇ ರೀತಿ ಬದುಕ್ತಾ ಇದ್ರು ಅನ್ಸುತ್ತೆ. ನೂರಾರು ವರ್ಷ ಈ ಮನೆ ಬದುಕಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ನೀವು ನೋಡ್ಬೋದು. ಮಳೆ ನೀರು ಹರಿದೋಗ್ತಾ ಇರುವಂಥ ಜಾಗದಲ್ಲೆಲ್ಲ ಪಾಚಿ ಕಟ್ಟಿದೆ. ಜೊತೆಗೆ ಆಗಿನ ಕಾಲದ ಕಲ್ಲು ಮಣ್ಣು ಮಿಶ್ರಿತವಾದಂಥ ಗೋಡೆಗಳು, ಜೊತೆಗೆ ಆ ಮನೆ ಮೇಲೂ ಕೂಡ ಹುಲ್ಲೆಲ್ಲ ಹುಲ್ಲೆಲ್ಲ ಬೆಳೆದಿದೆ. ಮನೆ ಬಿದ್ದೋಗ್ತಾ ಇದೆ, ಆದರೂ ಕೂಡ ಕುಟುಂಬದವರು ಬದುಕ್ತಾ ಇದ್ದಾರೆ. ಇವತ್ತು ಆರು ಮನೆತನದವರು ಅವರಿಂದ ಬದುಕ್ತಾ ಇದ್ದಾರೆ. ಈ ಊರು ಅತ್ತಿಗೇರಿ, ಶಿಗ್ಗಾವಿ ತಾಲೂಕಿನಲ್ಲಿದೆ. ನನ್ನ ಯೂಟ್ಯೂಬ್ ಚಾನಲ್ಲು ಇಷ್ಟ ಆಗಿದ್ದರೆ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಕಾಮೆಂಟ್ ಮಾಡಿ. ಇನ್ನೂ ಇನ್ನೂ ಈ ರೀತಿ ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.